ನಾವು ರಾಮಾಯಣವನ್ನ ಕೇಳಿರುತ್ತೇವೆ. ಅಷ್ಟೇ ಅಲ್ಲದೆ ರಾಮಾಯಣದಲ್ಲಿ ಅಯೋಧ್ಯ, ಕಿಷ್ಕಿಂದೆ, ಲಂಕ ಸೇರಿ ಹಲವಾರು ಸ್ಥಳಗಳ ಹೆಸರುಗಳನ್ನ ಕೂಡ ಕೇಳಿರ್ತೇವೆ. ಹಾಗಾದ್ರೆ ಆ ಸ್ಥಳಗಳು ಈಗ ಎಲ್ಲಿದೆ ಗೊತ್ತಾ? ರಾಮಾಯಣದಲ್ಲಿ ಬರುವ ಕೆಲವು ಸ್ಥಳಗಳನ್ನ ನಾವು ಇವತ್ತು ನಿಮಗೆ ಹೇಳ್ತೇವೆ. ನಂಬರ್ ಒನ್, ಋಷ್ಯಮುಖ ಬೆಟ್ಟ. ಶ್ರೀರಾಮನು ಹನುಮಂತನನ್ನ ಮೊದಲ ಬಾರಿಗೆ ಭೇಟಿಯಾದ ಸ್ಥಳವಿದು. ಋಷ್ಯಮುಖ ಬೆಟ್ಟದ ಸಮೀಪದಲ್ಲಿ ಆಂಜನೇಯ ಬೆಟ್ಟದಲ್ಲಿ ಹನುಮಂತ ಜನಿಸುತ್ತಾನೆ. ಋಷ್ಯಮುಖ ಬೆಟ್ಟವಿರುವುದು ಕೊಪ್ಪಳ ಜಿಲ್ಲೆಯಲ್ಲಿ ಹಾಗೂ ತುಂಗಭದ್ರಾ ನದಿಯ ಸಮೀಪದಲ್ಲಿದೆ. ಇದು ಹಂಪಿ ಟೂರಿಸಂನ ಒಂದು ಭಾಗವಾಗಿದೆ. ಎರಡು, ಕಿಷ್ಕಿಂದ. ಕಿಷ್ಕಿಂದೆ ವಾಲಿ ಸುಗ್ರೀವರು ಆಳಿದ ಸಾಮ್ರಾಜ್ಯ. ಇದಿರುವುದು ಕೂಡ ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ, ಅಂದರೆ ಹಂಪಿಯ ಬಳಿ. ನಮಗೆಲ್ಲರಿಗೂ ಗೊತ್ತೇ ಇದೆ, ರಾಮಾಯಣದಲ್ಲಿ ರಾಮನ ಬಳಿ ಸುಗ್ರೀವ ವಾಲಿಯಿಂದ ತನ್ನ ಸಾಮ್ರಾಜ್ಯವನ್ನ ಮರಳಿ ಕೊಡುವಂತೆ ಮಾಡಿದರೆ ನಾನು ಸೀತೆಯನ್ನ ಹುಡುಕಿ ತರಲು ಸಹಾಯ ಮಾಡುತ್ತೇನೆ ಎಂದು ಮಾತು ತೆಗೆದುಕೊಂಡ. ನಂತರ ರಾಮ ವಾಲಿಯನ್ನ ಕೊಂದ ಕತೆ ಕೇಳಿರುತ್ತೇವೆ. ಇವಿಷ್ಟು ನಡೆದದ್ದು ನಮ್ಮ ಕರ್ನಾಟಕದಲ್ಲಿ. ಮೂರು, ದಂಡಕಾರಣ್ಯ. ರಾಮನು ಅರಮನೆಯನ್ನ ತ್ಯಜಿಸಿ ತಂದೆಗೆ ಕೊಟ್ಟ ಮಾತಿನ ಪ್ರಕಾರ ಹದ್ನಾಲ್ಕು ವರ್ಷಗಳ ಕಾಲ ವನವಾಸವನ್ನು ತನ್ನ ಹೆಂಡತಿಯಾದ ಸೀತೆ ಹಾಗೂ ತಮ್ಮನಾದ ಲಕ್ಷ್ಮಣನೊಂದಿಗೆ ದಟ್ಟ ಅರಣ್ಯವಾದ ದಂಡಕಾರಣ್ಯದಲ್ಲಿ ಕಳೆಯುತ್ತಾನೆ ಎಂದು ಉಲ್ಲೇಖಿಸಲಾಗಿದೆ. ಇದೀಗ ಈ ದಂಡಕಾರಣ್ಯವು ಭಾರತದ ಛತ್ತೀಸ್ಗಢದ ಬಸ್ತಾರ್ ಜಿಲ್ಲೆಯಲ್ಲಿದೆ. ಇದು ಅತಿ ಉದ್ದವಾದ ದಟ್ಟವಾದ ಕಾಡು ಹಾಗೂ ಈ ಕಾಡು ಎಲ್ಲಿಯವರೆಗೂ ವಿಸ್ತರಿಸಿದೆ ಅಂದರೆ ಆಂಧ್ರ ಪ್ರದೇಶ, ಒಡಿಶಾ, ಮಹಾರಾಷ್ಟ್ರ ಮತ್ತು ತೆಲಂಗಾಣ ರಾಜ್ಯಗಳ ಭಾಗವಾಗಿದೆ. ಈ ಕಾಡು ಒಟ್ಟು ತೊಂಬತ್ತೆರಡು ಸಾವಿರದ ಇನ್ನೂರು ಚದರ ಕಿಲೋಮೀಟರ್ನಷ್ಟು ಉದ್ದವಾಗಿದೆ ಹಾಗೂ ದಟ್ಟವಾದ ಕಾಡಾಗಿದೆ. ಈ ಕಾಡಿಗೆ ದಂಡಕಾರಣ್ಯ ಎಂದು ಹೆಸರು ಬರಲು ಕಾರಣ ಈ ಕಾಡಿನಲ್ಲಿ ದಂಡಕ ಎನ್ನುವ ರಾಕ್ಷಸ ವಾಸವಾಗಿದ್ದನು. ನಂಬರ್ ಫೋರ್, ರಾಮ ಸೇತುವೆ. ರಾವಣ ಸೀತೆಯನ್ನ ಅಪಹರಿಸಿದಾಗ ಸೀತೆಯನ್ನ ಮರಳಿ ಹಿಂತಿರುಗಿ ಕರೆತರಲು ವಾನರ ಸೈನ್ಯ ಹಾಗೂ ಪುಟ್ಟ ಅಳಿಲು ಸಮುದ್ರದ ಮಧ್ಯಭಾಗದಲ್ಲಿ ನಿರ್ಮಿಸಿದ ಸೇತುವೆಯೇ ರಾಮ ಸೇತುವೆ. ರಾಮ ಸೇತುವೆ ಇರುವುದು ತಮಿಳುನಾಡಿನಲ್ಲಿ. ಇದನ್ನ ಆಡಮ್ ಬ್ರಿಡ್ಜ್ ಎಂದು ಕೂಡ ಕರೆಯುತ್ತಾರೆ. ರಾಮ ಸೇತುವೆ ಇರುವ ಕುರುಹುಗಳು ಇಂದಿಗೂ ಕೂಡ ನಾವು ನೋಡಬಹುದು. ನಂಬರ್ ಫೈವ್, ಅಶೋಕವನ. ರಾಮಾಯಣದಲ್ಲಿ ಪ್ರಮುಖವಾಗಿ ಬರುವ ಸ್ಥಳಗಳಲ್ಲಿ ಅಶೋಕವನ ಕೂಡ ಒಂದು. ಯಾಕಂದ್ರೆ ಇದೇ ಸ್ಥಳದಲ್ಲಿ ರಾವಣನು ಸೀತೆಯನ್ನ ಅಪಹರಿಸಿ ಬಚ್ಚಿಟ್ಟದ್ದು. ಇದು ಇರುವುದು ಶ್ರೀಲಂಕಾದಲ್ಲಿ. ಇದನ್ನ ಅಶೋಕ ವಾಟಿಕ ಎಂದು ಕೂಡ ಕರೆಯುತ್ತಾರೆ. ನಂಬರ್ ಸಿಕ್ಸ್, ರಾಮ ಹಾಗೂ ವಾನರ ಸೈನ್ಯ ಸೀತೆಯನ್ನ ಅರಸಿಕೊಂಡು ಶ್ರೀಲಂಕಾಗೆ ಹೋಗಿದ್ದಾಗ ಮೊದಲು ಕಾಲಿಟ್ಟ ಸ್ಥಳವೇ ತಲೈ ಮನ್ನಾರ್ ದ್ವೀಪ.
ಹಾಗೂ ಶ್ರೀಲಂಕಾದಲ್ಲಿ ರಾಮನು ರಾವಣನನ್ನ ಕೊಂದ ಸ್ಥಳ ಯಾವುದೆಂದರೆ ದುನುವಿಲ ಎಂಬ ಸ್ಥಳದಲ್ಲಿ. ಇಲ್ಲಿ ರಾಮ ಬ್ರಹ್ಮಾಸ್ತ್ರ ಉಪಯೋಗಿಸುವ ಮೂಲಕ ರಾವಣನ ವಧೆ ಮಾಡುತ್ತಾನೆ. ನಂಬರ್ ಏಳು ಮಿಥಿಲಾ. ಮಿಥಿಲಾ ರಾಜ್ಯ ಇದೀಗ ಬಿಹಾರ ಮತ್ತು ನೇಪಾಳದ ಭಾಗವಾಗಿದೆ. ಇದು ಸೀತೆಯ ತಾಯಿಯ ಮನೆ ಹಾಗೂ ಸೀತೆಯ ತಂದೆಯಾದ ಜನಕರಾಯನು ಆಳಿದ ಸಾಮ್ರಾಜ್ಯವಾದ ವಿದೇಹ ರಾಜ್ಯದ ರಾಜಧಾನಿ ಈ ಮಿಥಿಲಾ. ಎಂಟು ಪಂಚವಟಿ. ವನವಾಸ ಸಮಯದಲ್ಲಿ ರಾಮನು ತಾತ್ಕಾಲಿಕವಾಗಿ ನಿರ್ಮಿಸಿದ ಅರಣ್ಯವೇ ಪಂಚವಟಿ. ಇದಿರುವುದು ಮಹಾರಾಷ್ಟ್ರದ ನಾಸಿಕ್ ಬಳಿಯ ಅರಣ್ಯ ಪ್ರದೇಶದಲ್ಲಿ. ಒಂಬತ್ತು ಜನಕಪುರ. ಜನಕಪುರ ಇರುವುದು ನೇಪಾಳದಲ್ಲಿ. ಇದು ಸೀತೆಯ ಜನ್ಮಸ್ಥಳವಾಗಿದೆ. ಇನ್ನು ಲಂಕಾದಿಂದ ಮರಳಿ ವಾಪಸ್ ತನ್ನ ಭೂಮಿಗೆ ಬಂದ ಕೂಡಲೇ ಒಂದು ಶಿವಲಿಂಗವನ್ನ ನಿರ್ಮಿಸುತ್ತಾಳೆ. ಈ ಶಿವಲಿಂಗವನ್ನ ನಿರ್ಮಿಸಿದ ಸ್ಥಳ ಇರುವುದು ತಮಿಳುನಾಡಿನ ರಾಮೇಶ್ವರದಲ್ಲಿ. ನಂತರ ಚಿತ್ರಕೂಟ ಇರುವುದು ಉತ್ತರ ಪ್ರದೇಶ ಹಾಗೂ ಮಧ್ಯಪ್ರದೇಶದಲ್ಲಿ ಹರಡಿಕೊಂಡಿರುವ ಬೆಟ್ಟದಲ್ಲಿರುವುದು. ಇನ್ನು ಪ್ರಯಾಗ್ ಇರುವುದು ಉತ್ತರ ಪ್ರದೇಶದಲ್ಲಿ. ಹಾಗಾದ್ರೆ ನಿಜವಾಗ್ಲೂ ನಿಮಗೆ ರಾಮಾಯಣದ ಬಗ್ಗೆ ಹೆಮ್ಮೆ ಇದ್ದರೆ ರಾಮನ ಜನ್ಮಸ್ಥಳ ಅಯೋಧ್ಯೆ ಇರುವುದು ಎಲ್ಲಿ ಎಂದು ಕಮೆಂಟ್ ಮಾಡಿ ತಿಳಿಸಿ.